ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣ ಇಂದು ಮಧ್ಯಾಹ್ನ 3 ಗಂಟೆಗೆ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಹೀಗಾಗಿ ಮೊದಲ ಮುಖ್ಯವಾಗಿ ಈ ಒಂದು 19 ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಹಾಗಾದ್ರೆ 19 ಜಿಲ್ಲೆಗಳಲ್ಲಿ ನಿಮ್ಮದೊಂದು ಜಿಲ್ಲೆ ಆಗಿರಬೇಕು. ನೀವು ಮುಖ್ಯವಾಗಿ ತಿಳಿದುಕೊಳ್ಳಬೇಕಾದ್ರೆ ಹಣ ಎಲ್ಲಿಂದ ಎಲ್ಲಿವರೆಗೆ ಬಂದಿದೆ, ಗೃಹಲಕ್ಷ್ಮಿ ಯೋಜನೆ ಹಣ ಯಾವ ರೀತಿ ಪ್ರೊಸೆಸಿಂಗ್ ನಡೀತಾ ಇದೆ, ನಿಮ್ಮ ಖಾತೆಗೆ ಹಣ ಯಾವ ರೀತಿ ಬರ್ತಾ ಇದೆ, ಪ್ರತಿಯೊಂದು ವಿಡಿಯೋವನ್ನು ನಿಮಗೆ ವಿವರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ನೀವು ವಿಡಿಯೋನ ಕೊನೆಯವರೆಗೆ ನೋಡ್ಲೇಬೇಕು. ಆದಷ್ಟು ಮಂದಿಗೆ ಶೇರ್ ಮಾಡಿ. ಈ ವಿಡಿಯೋನ ಮೊದಲಿಂದ ಕೊನೆವರೆಗೂ ನೋಡಿದ್ರೆ ನಿಮಗೆ ಸಂಪೂರ್ಣ ಮಾಹಿತಿ ಗೊತ್ತಾಗುತ್ತೆ. ಅಂದ್ರೆ ಸರ್ಕಾರ ಹಣ ಯಾವ ರೀತಿ ಬಿಡುಗಡೆ ಮಾಡ್ತಾ ಇದೆ, ಎಲ್ಲಿಂದ ಯಾವ ಯಾವ ಇಲಾಖೆಗೆ ಬರುತ್ತೆ, ಅಲ್ಲಿಂದ ನಿಮ್ಮ ಖಾತೆಗೆ ಹಣ ಬರುತ್ತಾ ಅನ್ನೋದ್ರ ಬಗ್ಗೆ ನೋಡೋಣ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹೌದು ಸ್ನೇಹಿತರೆ, ಕಳೆದ ಒಂದು 15 ದಿನಗಳಿಂದ 16ನೇ ಕಂತಿನ ಹಣ ಕಾಯ್ತಾ ಇದ್ವಿ. ಜನವರಿ ಮೊದಲ ವಾರದಿಂದಲೇ ಹೊಸ ವರ್ಷ ಬಿಡುಗಡೆ ಆಗ್ಬೇಕಾಯಿತು. ಹೊಸ ವರ್ಷ ಆಚರಿಸೋಣ ಅಂತ ಕಾಯ್ತಾ ಇದ್ವಿ. ಅಲ್ಲಿಂದ ಅಲ್ಲಿ ಕೂಡ ಹಣ ಜಮಾ ಆಗಿಲ್ಲ. ಹೌದು ಸ್ನೇಹಿತರೆ, ಬಹಳಷ್ಟು ಜನ ಕಾಯ್ತಾ ಇದ್ರು, ಬೇಜಾರಾಗಿದ್ದಾರೆ. ಕೊನೆದಾಗಿ ಇಲ್ಲಿವರೆಗೂ ಕೂಡ ಬಂದಿಲ್ಲ. ಈ ಒಂದು ಸಂಕ್ರಾಂತಿ ಹಬ್ಬ ಕೂಡ ಬಂತು, ಆದ್ರೂ ಕೂಡ ಬಿಡುಗಡೆ ಆಗಿಲ್ಲ ಅಂತ ಹೇಳಿ ಜನರು ಬಹಳಷ್ಟು ಬೇಜಾರಾಗಿದ್ದಾರೆ. ನಮಗೆ ಇಲ್ಲಿ ಕೂಡ ಜಮಾ ಆಗಿಲ್ಲ, ನಿನ್ನೆ ಹಣ ಬಿಡುಗಡೆ ಆಗ್ಬೇಕಾಯ್ತು, ಆದ್ರೂ ಹಣ ಜಮಾ ಆಗಿಲ್ಲ. ನಮಗೆ ಹಣ ಬಿಡುಗಡೆ ಆಗುವ ಸಾಧ್ಯತೆ ಇದೆಯಾ ಅದೇ ಅಂತ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಬಿಡುಗಡೆ ಆಗಿಲ್ಲ. ನಿಮಗೆ ಗೊತ್ತಿರಬಹುದು ವೀಕ್ಷಕರೇ, ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರ ಕಾರು ಅಪಘಾತವಾಯಿತು, ಅವರ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಹಾಗೆ ನಿಮ್ಮ ಹಣ ಜಮಾ ಮಾಡ್ಬೇಕಾಗಿತ್ತು, ಇಲ್ಲಿ ಕೂಡ ತೊಂದರೆಗಳಾಗ್ತವೆ. ಇನ್ನು ಹಣ ಜಮಾ ಮಾಡ್ತಾರ, ಮುಗಿತಿಲ್ಲ. ಈಗಾಗಲೇ ಹಣಕಾಸಿನ ಇಲಾಖೆಯಿಂದ ಬಿಡುಗಡೆ ಆಗಿದೆ ಮತ್ತು ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಕೂಡ ಬಿಡುಗಡೆ ಆಗಿದೆ ಅಂತ ಹೇಳಿಬಿಟ್ರು. ನೀವು ಕೇಳಬಹುದು, ನಮ್ಮ ತಲೆಯಲ್ಲಿ ಇರುವುದು ಒಂದು ಪ್ರಶ್ನೆ. ಈಗಾಗಲೇ ಹಣಕಾಸಿನ ಇಲಾಖೆಯಿಂದ ಬಿಡುಗಡೆ ಆಗಿದೆ, ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ ಕೂಡ ಬಿಡುಗಡೆ ಆಗಿದೆ, ಅಲ್ಲಿಂದ ಕೂಡ DBT push ಮೂಲಕ ಪ್ರೊಸೆಸಿಂಗ್ ನಡೀತಾ ಇದೆ. ಈ ರೀತಿ ಸೈಕಲ್ ತರ ಪ್ರೊಸೆಸಿಂಗ್ ನಡೀತಾ ಇರುತ್ತೆ. ಆಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅಪ್ಡೇಟ್ ಅನ್ನು ತಿಳಿಸಿಕೊಟ್ಟಿರುವಂತದ್ದು. ಹಣಕಾಸಿನ ಇಲಾಖೆಯಿಂದ ಮೊದಲ ಹಂತದಲ್ಲಿ ಬರುತ್ತೆ, ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ DBT push treasury push ಆಗುತ್ತೆ, ಅಲ್ಲಿಂದ ಬ್ಯಾಂಕುಗಳಿಗೆ ಅಪ್ಡೇಟ್ ಮಾಡ್ಕೊಳ್ತಾರೆ. ಆಗ ನಿಮ್ಮ ಖಾತೆಗಳಿಗೆ ಜಮಾ ಆಗುವಂತ ಕೆಲಸ ಮಾಡ್ತಾರೆ. ಇನ್ನು ಇದರಲ್ಲಿ ಹಲವಾರು ಪ್ರೊಸೆಸಿಂಗ್ ಇರುತ್ತೆ, ಅದೇ ನಮಗೆ ಗೊತ್ತಿಲ್ಲ ಅಂತ ನಿಧಾನವಾಗಿ ಕೆಲಸ ಮಾಡ್ತಾ ಇರ್ತಾರೆ, ಹಂತ ಹಂತವಾಗಿ ನಡೀತಾ ಇರುತ್ತೆ. ಜೋರಾಗಿ ಕೆಲಸ ಮಾಡಿದ್ರೆ ತಾಂತ್ರಿಕ ದೋಷವಾಗುತ್ತೆ, ಅದರಿಂದ ಈ ರೀತಿಯಾಗಿ ನಡೀತಾ ಇರುತ್ತೆ, ಹಂತ ಹಂತವಾಗಿ ಆಗ್ತೀವಿ ಅಂತ ಅಪ್ಡೇಟ್ ಅನ್ನು ತಿಳಿಸಿದ್ದಾರೆ ಅವರು. ನಿನ್ನೆ ದುರಂತದಿಂದ ನಿಮಗೆ ಗೊತ್ತಿರಬಹುದು, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅಪ್ಡೇಟ್ ಅನ್ನ ಅಪಘಾತವಾಗಿರೋದ್ರಿಂದ ಸುಮಾರು ಗಾಯವಾಗಿದೆ. ಸ್ನೇಹಿತರೆ, ನೀವು ಕೂಡ ನೋಡ್ತಾ ಇರ್ತೀರಿ, ಈ ಒಂದು ಕಾರಣಕ್ಕಾಗಿ ಡಿಲೇ ಆಗಿರುವಂತದ್ದು. ಇದರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಕೊಟ್ಟಿರುವಂತದ್ದು, ಅಪ್ಡೇಟ್ ಕೊಟ್ಟಿರುವಂತದ್ದು. ಅವರು ಚೇತರಿಸಿಕೊಂಡಿದ್ದ ನಂತರ ಅವರಿಗೆ ಅವರ ಆರೋಗ್ಯದಲ್ಲಿ ಹಾನಿ ಆಗಿಲ್ಲ ಅನ್ನೋದ್ರಲ್ಲಿ ಇಲ್ಲಿ ಸದ್ಯಕ್ಕೆ 16ನೇ ಕಂತಿನ ಬಿಡುಗಡೆ ಮಾಡ್ತೀವಿ, DBT ಪ್ರೊಸೆಸಿಂಗ್ ನಡೀತಾ ಇದೆ. ರಾತ್ರಿ ವೇಳೆ ಕೂಡ ನಿಮಗೆ ಬಿಡುಗಡೆ ಆಗಬಹುದು. ಯಾವಾಗಾದ್ರೂ ಬೇಕಾದ್ರೂ ನಿಮಗೆ ಜಮಾ ಆಗುವಂತ ಸಾಧ್ಯತೆ ಇರುತ್ತೆ. ಕಂತಿನ ಹಣ ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದ್ವು? 19 ಜಿಲ್ಲೆಗಳು ಬಿಡುಗಡೆ ಆಗ್ತವೆ ಅಂತ. ಅದರಲ್ಲಿ ಒಂದು ನಿಮ್ಮದೊಂದು ಜಿಲ್ಲೆ ಆಗಿರಬಹುದು. ಆದ್ರೆ 19 ಜಿಲ್ಲೆಗಳ ಹೆಸರುಗಳು ಹೇಳ್ತೀನಿ ನೋಡಿ. ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಮೈಸೂರು, ಚಾಮರಾಜನಗರ, ವಿಜಯಪುರ, ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಕೋಲಾರ, ಕೊಡಗು, ಹಾವೇರಿ, ಬೀದರ್, ಬಳ್ಳಾರಿ, ಬಾಗಲಕೋಟೆ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ. ಇಷ್ಟು 19 ಜಿಲ್ಲೆಗಳಲ್ಲಿ ನಿಮ್ಮದೊಂದು ಜಿಲ್ಲೆ ಆಗಿರಬಹುದು. ನಿಮ್ಮ ಖಾತೆ ಕೂಡ ತಪ್ಪದೆ ಹಣ ಜಮಾ ಆಗುತ್ತೆ. ಯಾರು ಕೂಡ ತಲೆ ಕೆಡಿಸಿಕೊಳ್ಳುವಂತ ಅಗತ್ಯವಿಲ್ಲ. ಸ್ವಲ್ಪ ಟೈಮ್ ತಗೊಳುತ್ತೆ. ಇವತ್ತೇನು ಬಿಡುಗಡೆ ಆದ್ರೆ 1 ಕೋಟಿ 22 ಲಕ್ಷ ಫಲಾನುಭವಿಗಳಿಗೆ ಹಣ ಬೇಕಂದ್ರೆ ಈ ರೀತಿಯಾಗಿ ಜಮಾ ಆಗೋಕ್ಕೆ ಸಾಧ್ಯವಿಲ್ಲ. ಒಬ್ಬರಿಗೆ ಜಮಾ ಆದ್ರೆ ಇನ್ನೊಬ್ಬರಿಗೆ ನಾಳೆ ಜಮಾ ಆಗುತ್ತೆ. ಈ ರೀತಿಯಾಗಿ ಹಂತ ಹಂತವಾಗಿ ಸುಮಾರು 10ರಿಂದ 15 ದಿನವಾದ್ರೂ ಬೇಕು. ಜನವರಿ ತಿಂಗಳು ಮುಗಿಯುತ್ತೆ 16ನೇ ಕಂತಿನ ಹಣ ಜಮಾ ಆಗೋಕೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾಹಿತಿಯನ್ನು ಕೊಟ್ಟಿರುವಂತದ್ದು. ಮತ್ತೇನಾದ್ರೂ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅಪ್ಡೇಟ್ ಕೊಟ್ಟಿದ್ರೆ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಈಗ ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿರೋ ಅವರಿಗೆ ಧನ್ಯವಾದಗಳು.